ಈಗಿನ ಶಿಕ್ಷಣ ಮಂತ್ರಿಗಳಾದಂಥ ಮಧು ಬಂಗಾರಪ್ಪ, ಸನ್ಮಾನ್ಯ ಮಧು ಬಂಗಾರಪ್ಪ ಸರ್ಗೆ ನಾನು ಒಂದು ವಿನಂತಿ ಮಾಡ್ತಕ್ಕಂಥದ್ದು, ನಿಮ್ಮ ತಂದೆಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಶ್ರೀ ಗೌರವಾನ್ವಿತ ದಿವಂಗತ ಮಧು ಬಂಗಾರಪ್ಪ ಸರ್ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಗ್ರಾಮೀಣ ವಿದ್ಯಾವಂತರಿಗೆ, ಗ್ರಾಮೀಣ ಅಭ್ಯರ್ಥಿಗಳಿಗೆ ಅತ್ಯಂತ ಕಾಳಜಿ ಹೊಂದಿರತಕ್ಕಂಥವ್ರು ಅವರು. ಗ್ರಾಮೀಣ ಕೃಪಾಂಕ ಅಂತೇಳಿ 10% ಅದು ಕೊಟ್ಟಿದ್ರು ಅವರು ಅವತ್ತು. ಅದು ಕಂಟಿನ್ಯೂ ಅವತ್ತು ಎಷ್ಟೋ ಜನಗಳಿಗೆ ಅನುಕೂಲ ಆಗ್ತು, ಎಷ್ಟೋ ಅಭ್ಯರ್ಥಿಗಳು ನೌಕರಿ ತಗೊಂಡು ಅವರ ಹೆಸರಲ್ಲಿ ಬದುಕಿದರು. ಮುಂದೆ ಶ್ರೀಮಾನ್ ದಿವಂಗತ ಎಸ್.ಎಂ. ಕೃಷ್ಣ ಅವರು ಸರ್ಕಾರ ಬಂದಾಗ ಅದನ್ನು ಬ್ಯಾನ್ ಮಾಡಿತು, ಕೃಪಾಂಕ ಕೊಡುವಂಥ ಪದ್ಧತಿನ. ಇವತ್ತು ಅದೇ ಮಧು ಬಂಗಾರಪ್ಪ ಸರ್ ನಿಮ್ಮ ತಂದೆಯವರ ಒಂದು ಆದರ್ಶತೆಯನ್ನು ಪಾಲಿಸಿ 43,000 45,000 ನಾವು ಅತಿಥಿ ಶಿಕ್ಷಕರು ನಿರಂತರ ಶಾಲೆಯಲ್ಲಿ ಕಡಿಮೆ ವೇತನಕ್ಕೆ ನಮ್ಮ ಶ್ರಮ, ಹೆಚ್ಚಿನ ಶ್ರಮವನ್ನು ಹಾಕಿ ನಾವು ಮಕ್ಕಳಿಗೆ ಬೋಧನೆ ಮಾಡ್ತಿದ್ದೀವಿ. ಅದನ್ನು ಪರಿಗಣಿಸಿ 43,000 ಅತಿಥಿ ಶಿಕ್ಷಕರನ್ನ ಬೇರೆ ಬೇರೆ ರಾಜ್ಯಗಳ ಒಂದು ಮಾದರಿಯಲ್ಲಿ ಗುತ್ತಿಗೆ ಪದ್ಧತಿಯಲ್ಲಿ ಇರ್ತಕ್ಕಂಥವ್ರು ಇವತ್ತು ಪರ್ಮನೆಂಟ್ ಆಗಿ ಪರಿವರ್ತನೆ ಆಗಿ ಮಾಡಿದ್ದಾರೆ ಸರ್ಕಾರ. ಉದಾಹರಣೆ ಪಂಜಾಬ್ ಆಗಿರ್ಬೋದು, ಮತ್ತು ಹರಿಯಾಣ ಆಗಿರ್ಬೋದು. ಅದನ್ನು ಅನುಸರಿಸಿ ನಮ್ಮ ರಾಜ್ಯದಲ್ಲಿ ನಮಗೆ ನ್ಯಾಯ ಕೊಟ್ಟರೆ, ಹಿಂದೆ 1996-98ರ ಆಸುಪಾಸಿನಲ್ಲಿ HG Govindegowda ಅಂತೇಳಿ ಶಿಕ್ಷಣ ಮಂತ್ರಿ ಇದ್ದರು. TCH ಮಾಡಿ ವಯೋಮಿತಿ ಮೀರ್ತಕ್ಕಂಥ ಪ್ರತಿಯೊಬ್ಬ ಟ್ರೈನಿಂಗ್ ಪಡೆದಂಥ ಶಿಕ್ಷಕರು ಪರ್ಮನೆಂಟ್ ಮಾಡಿ ಇವತ್ತು ಅವರು ಮಲೆನಾಡು ಗಾಂಧಿ ಅಂತ ಬಿರುದು ಪಡೆದು ಇವತ್ತು ಪೂಜಿತರಾಗಿದ್ದಾರೆ. ಅದನ್ನು ಅನುಸರಿಸಿ ಆದರೂ ತಾವು ದಯವಿಟ್ಟು 43,000 ಅತಿಥಿ ಶಿಕ್ಷಕರ ಪರವಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ ಮನವಿ ಮಾಡಿಕೊಳ್ತೀವಿ. ಅದನ್ನು ಅನುಸರಿಸಿ ದಯವಿಟ್ಟು ಅತಿಥಿ ಶಿಕ್ಷಕರನ್ನ ಕಾಯಂ ಮಾಡಿ ನಿಮ್ಮದೊಂದು ಹೆಸರುಳಿಸಿ ಈ ರಾಜ್ಯದಲ್ಲಿ ಮಾದರಿ ಶಿಕ್ಷಣ ಸಚಿವರಾಗಿ ನಮಗೆ ನ್ಯಾಯ ಕೊಡಿ ಅಂತೇಳಿ ಈ ಮೂಲಕ ತಮಗೆ ಸಂದೇಶವನ್ನು ರವಾನಿಸ್ತಾ ಇದ್ದೀವಿ.